ಒಂದು ನಿಮ್ಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ, ನಿಮ್ಗೆಲ್ಲ ಬಂದು ಯಾರು ಫಸ್ಟ್ ನನಗೆ ಕೊಡದೆ ಹೋದ್ರು ಚಿಂತೆ ಇಲ್ಲ, ಅಲ್ಲಿ ಕೊಟ್ಬಿಟ್ಟು ಎಂಡಾರ್ಸ್ಮೆಂಟ್ ತಗೋಬೇಕು ನೀವು. ಲೇಟ್ ಆದ್ರೂ ಇನ್ನೂ 2 ಗಂಟೆ ಆದ್ರೂ ನಮ್ಮ ಅಧಿಕಾರಿಗಳು ಇರ್ತಾರೆ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಬೇರೆ ಸಭೆಗೆ ಹೋದ್ರು ಇಲ್ಲೇ ಇರ್ತಾರೆ, ಅಲ್ಲಿಗೆ ಬೇರೆ ಬ್ಯಾಚ್ ರೆಡಿ ಇದೆ. ಯಾರು ಏನೇ ಹೇಳಿ, ಯಾರು ಏನೇ ಟೀಕೆ ಮಾಡಲಿ, ನಾನು ತಲೆ ಕೆಡಿಸ್ಕೊಳ್ಳೋನಲ್ಲ. ನಾನು ನಿಮ್ಗೋಸ್ಕರ ಒಂದು ಹೊಸ ಆಯಾಮವನ್ನ ಸಿದ್ಧ ಮಾಡಲಿಕ್ಕೆ ಹೊಸ ಕಾರ್ಯಕ್ರಮವನ್ನು ರೂಪಿಸಿದ್ದೇನೆ. ಹಿಂದೆ ನಾನು ಸಾತ್ನೂರು ಕ್ಷೇತ್ರದಲ್ಲಿ ಪ್ರತಿ ಹಳ್ಳಿಗೂ ಅಧಿಕಾರಿಗಳು ಕರ್ಕೊಂಡು ಹೋಗ್ತಿದ್ದೆ, ಪ್ರತಿ ಪಂಚಾಯತಿಗೂ ಕರ್ಕೊಂಡು ಹೋಗ್ತಿದ್ದೆ. ಈಗ ಟೈಮ್ ಇಲ್ಲ, ಬೆಂಗಳೂರು ಕೆಲಸ, ಪಕ್ಷದ ಕೆಲಸ, ನೀರಾವರಿ ಕೆಲಸ ಎಲ್ಲ ಮಾಡಬೇಕು. ಆದರೂ ಪ್ರತಿ ಜಿಲ್ಲಾ ಪಂಚಾಯತಿಗೂ ಬರಬೇಕು ಅಂತೇಳಿ ನಮ್ಮೆಲ್ಲ ಅಧಿಕಾರಿಗಳನ್ನ ಕರ್ಕೊಂಡು ಬಂದು ನೀವೆಲ್ಲ ಬಂದು ಪಾಲ್ಗೊಂಡಿದ್ದೀರಿ. ಆದರೆ ಯಾರು ಬರಲಿ ಯಾರು ಹೋಗ್ಲಿ, ನಾನು ನಿಮ್ಮ ಜಿಲ್ಲೆಯವನು, ನಿಮ್ಮ ಮಗ, ನಿಮ್ಮ ಸೇವೆಗೆ ನಾನು ಸದಾ ಸಿದ್ಧ. ನನ್ನ ಮನೆ ಬಾಗಿಲು ಯಾವಾಗಲೂ ನಮ್ಮ ಚನ್ನಪಟ್ಟಣ ತಾಲೂಕಿನ ಮಹಾಜನತೆಗೆ ತೆಗೆದುಕೊಂಡು ಇರ್ತದೆ. ಏನೇ ಸಮಸ್ಯೆ ಇರಲಿ, ಯಾವುದೇ ಪಕ್ಷದವ್ರು ಇರಲಿ, ಯಾವಾಗ ಬೇಕಾದ್ರೂ ಬಂದು ನನ್ನನ್ನು ಭೇಟಿ ಮಾಡಿ. ನನಗೆ ನೀವು, ನಿಮಗೆ ನಾನು, ಇದು ಶಾಶ್ವತ. ಇದು ಗಮನದಲ್ಲಿಟ್ಕೊಂಡು ಇವತ್ತು ಬಹಳ ಜನ ಲೀಡರ್ಸ್ ಅಕ್ಕಪಕ್ಕ ತಾಲೂಕಿನವರೆಲ್ಲ ಬಂದಿದ್ದಾರೆ. ಎಲ್ಲ ಲೀಡರ್ಗಳು ನಾವು ಮೇಲ್ಗಡೆ ಇದು ಸರ್ಕಾರಿ ಕಾರ್ಯಕ್ರಮ, ಯಾರನ್ನೂ ಕರೆಯೋಕ್ಕಾಗಿಲ್ಲ, ಕ್ಷಮಿಸಬೇಕು. ತಾಳ್ಮೆಯಿಂದ ಅರ್ಜಿ ಕೊಟ್ಬಿಟ್ಟು ನೀವು ಹೋಗಿ, ಅದಾದ ಮೇಲೆ ಊಟನೂ ಮಾಡ್ಕೊಂಡು ಹೋಗ್ಬೇಕು. ನಾನೇ ಅಲ್ಲಿಗೆ ಬಂದು ಖುದ್ದಾಗೆ ಯಾರು ಹೇಳಕ್ ಹೋಗ್ಬೇಡಿ, ಅಲ್ಲೇ ಕೂತಿರಿ. ಸುಮ್ಮನೆ ಲೀಡರ್ಗಳು ನನ್ನ ಹಿಂದೆ ಬರಕ್ ಹೋಗ್ಬೇಡಿ. ಪೊಲೀಸವರು ಯಾರು ಬೇಡ, ಯಾರೋ ಒಬ್ಬ ಸಾಕು, ಮಿಕ್ಕಿದ ಒಂದಿಬ್ರು ಅಧಿಕಾರಿಗಳು ಸಾಕು. ಸುಮ್ಮನೆ ನುಗ್ಗಿ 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 ನಾನು ನೋಡ್ತಾ ಇದ್ದೀನಿ. ಅವರು ಪಾಪ ಜನ ಬಹಳ ತರಾತುರಿ ಏನೋ ಅರ್ಜಿ ಕೊಡಬೇಕು, ಫಸ್ಟ್ ಕೊಟ್ಬಿಟ್ರೆ ಏನೋ ಆಗೋಯ್ತದೆ ಅಂತ ಮಾಡ್ತಾ ಇದ್ದಾರೆ. ನನ್ನ ಕೈ ಕೊಡೋಕ್ಕಿಂತ ಮುಂಚಿತವಾಗಿ ಅಲ್ಲಿ ಎಂಟ್ರಿ ಮಾಡಿ ನೀವು ಎಂಡಾರ್ಸ್ಮೆಂಟ್ ಏನು ಕೊಟ್ಟಿದ್ದಾರೆ ಅದು ನಾನು ಕೊಡಕ್ಕೆ ಹೋಗ್ಬೇಡಿ. ಬೇರೆ ಯಾವ್ದಾದ್ರು ಅರ್ಜಿ ಇದ್ರೆ ಕೊಡಿ. ಕರೆಂಟು ಕೂಡ 93-94% ಬರ್ತಾ ಇದೆ. ಕೆಲವ್ರದ್ದು ಯಾವುದೋ ಕೆಲವು ಟೆಕ್ನಿಕಲ್ ಪ್ರಾಬ್ಲಮ್ ಇಂದ ಅನುಕೂಲ ಸಮಸ್ಯೆ ಆಗಿದೆ, ಅದನ್ನು ಕೂಡ ನೋಡ್ತಾ ಇದ್ದೀವಿ. ಕಾರ್ಡು ಕೂಡ ಕೆಲವರು ಅರ್ಜಿಗಳು ಕೊಟ್ಟಿದ್ದಾರೆ, ಒಂದು 400-450 ಜನ ಅರ್ಜಿಗಳನ್ನು ಈಗಾಗಲೇ ಕೊಟ್ಟಿದ್ದಾರೆ, ಕಾರ್ಡ್ ಇಲ್ಲ ನಮಗೆ ಅಂತೇಳಿ. ಎಲ್ಲ ಕೂಡ ನಾವು ಕರೆದು ನಾವು ಮಾತಾಡಿ ಬಗೆಹರಿಸ್ತೇವೆ. ಇವತ್ತು ನಿಮಗೆಲ್ಲ ಫ್ರೀ ಬಸ್ಸು ಓಡಾಡ್ತಾ ಇದ್ದೀರಿ. ಮೊನ್ನೆ ಪ್ರಧಾನಮಂತ್ರಿ ಭೇಟಿ ಮಾಡಕ್ ಹೋಗಿದ್ದೆ, ನಾನು ಮೆಟ್ರೋ ವಿಚಾರ ಮಾತಾಡ್ತಾ ಇದ್ದೀನಿ. ಅವ್ರು ಹೇಳ್ತಾ ಇದ್ರು, ನಿಮ್ಮ ಸರ್ಕಾರದಲ್ಲಿ ಫ್ರೀ ಬಸ್ ಮಾಡ್ಬಿಟ್ಟಿದ್ದೀರಿ, ನಮ್ಮ ಮೆಟ್ರೋಗೆ ಜನನೇ ಹತ್ತಾ ಇಲ್ಲ ಅಂತ ಹೇಳ್ತಾ ಇದ್ರು. ಅವರು ಟೌನಲ್ಲಿ ಆ ಥರ ಆಗ್ತಾ ಇರ್ಬೋದು, ಹಳ್ಳಿಲಿ ಹಂಗೇನಿಲ್ಲ. ಹಳ್ಳಿಲೆಲ್ಲ ಮೆಟ್ರೋ ಇಲ್ಲ, ಇಲ್ಲಿ ಯಾರು ಫ್ರೀ ಇಲ್ಲ. ಆದ್ರೂ ಚಿಂತೆ ಇಲ್ಲ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಾವೇನು ಮಾತು ಕೊಟ್ಟಿದ್ದೇವೆ, ಆ ಮಾತನ್ನು ಉಳಿಸ್ಕೊಂಡಿದ್ದೇವೆ.